RRB ALP CBT 1, RRB Technician, RPF constable ಈ ಹುದ್ದೆಗೆ ಸಂಬಂಧಪಟ್ಟಂಥ ಸಾಮಾನ್ಯ ಜ್ಞಾನದ ಪ್ರಶ್ನೋತ್ತರಗಳು. ಒಂದನೆಯ ಪ್ರಶ್ನೆ, ದೇವಪ್ರಯಾಗದಲ್ಲಿ ಭಾಗೀರಥಿಯನ್ನು ಡ್ಯಾಶ್ ಸೇರಿಸುತ್ತದೆ. ಒಂದನೇ ಆಪ್ಷನ್ ಅಲ್ಕಾನಂದ, ಎರಡನೇ ಆಪ್ಷನ್ ಘಾಗ್ರಾ, ಮೂರನೇ ಆಪ್ಷನ್ ಕೋಸಿ, ನಾಲ್ಕನೇ ಆಪ್ಷನ್ ಯಮುನಾ. ಸರಿ ಉತ್ತರ 1, ಅಲ್ಕಾನಂದ. ಎರಡನೆಯ ಪ್ರಶ್ನೆ, ಕೆಳಗಿನ ಯಾವ ರಾಜ್ಯದಲ್ಲಿ ಹಿರಾಕುಡ್ ಅಣೆಕಟ್ಟು ಇದೆ? ಒಂದನೇ ಆಪ್ಷನ್ ಪಶ್ಚಿಮ ಬಂಗಾಳ, ಎರಡನೇ ಆಪ್ಷನ್ ಹರಿಯಾಣ, ಮೂರನೇ ಆಪ್ಷನ್ ಒಡಿಶಾ, ನಾಲ್ಕನೇ ಆಪ್ಷನ್ ಜಾರ್ಖಂಡ್. ಸರಿ ಉತ್ತರ 3, ಒಡಿಶಾ. ಮೂರನೆಯ ಪ್ರಶ್ನೆ, ಹಿಮಾಲಯದ ಒಳಚರಂಡಿ ವ್ಯವಸ್ಥೆಯು ಡ್ಯಾಶ್ ಮೂರು ಮುಖ್ಯ ನದಿ ಜಲಾನಯನ ಪ್ರದೇಶಗಳು ಒಳಗೊಂಡಿದೆ. ಒಂದನೇ ಆಪ್ಷನ್ ಗಂಗಾ ಸಿಂಧು ಬ್ರಹ್ಮಪುತ್ರ, ಎರಡನೇ ಆಪ್ಷನ್ ಗಂಗಾ ಸಿಂಧು ಸಟ್ಲೇಜ್, ಮೂರನೇ ಆಪ್ಷನ್ ಸಿಂಧು ಬ್ರಹ್ಮಪುತ್ರ ಭಾಗೀರಥಿ, ನಾಲ್ಕನೇ ಆಪ್ಷನ್ ಅಲ್ಕಾನಂದ ಭಾಗೀರಥಿ ಜೈಲಂ. ಸರಿ ಉತ್ತರ 1, ಗಂಗಾ ಸಿಂಧು ಬ್ರಹ್ಮಪುತ್ರ. ನಾಲ್ಕನೆಯ ಪ್ರಶ್ನೆ, ವಿಶ್ವದ ಅತಿ ದೊಡ್ಡ ನದಿ ದ್ವೀಪವಾದ ಮಜುಲಿ ಈ ಕೆಳಗಿನ ಯಾವ ನದಿಗೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಬ್ರಹ್ಮಪುತ್ರ, ಎರಡನೇ ಆಪ್ಷನ್ ಗಂಗಾ, ಮೂರನೇ ಆಪ್ಷನ್ ಸಿಂಧು, ನಾಲ್ಕನೇ ಆಪ್ಷನ್ ಗೋದಾವರಿ. ಸರಿ ಉತ್ತರ 1, ಬ್ರಹ್ಮಪುತ್ರ. ಐದನೆಯ ಪ್ರಶ್ನೆ, ಚಿಲ್ಕಾ ಸರೋವರವು ಈ ಕೆಳಗಿನ ಯಾವ ರಾಜ್ಯದಲ್ಲಿದೆ? ಒಂದನೇ ಆಪ್ಷನ್ ಒಡಿಶಾ, ಎರಡನೇ ಆಪ್ಷನ್ ಪಶ್ಚಿಮ ಬಂಗಾಳ, ಮೂರನೇ ಆಪ್ಷನ್ ಆಂಧ್ರ ಪ್ರದೇಶ, ನಾಲ್ಕನೇ ಆಪ್ಷನ್ ತೆಲಂಗಾಣ. ಸರಿ ಉತ್ತರ 1, ಒಡಿಶಾ. ಆರನೆಯ ಪ್ರಶ್ನೆ, ಮಹಾಕಾಳೇಶ್ವರ ದೇವಸ್ಥಾನದಲ್ಲಿರುವ ಮಹಾಕಾಲ ಲೋಕ ಕಾರಿಡಾರ್ ಯಾವ ಸರೋವರಕ್ಕೆ ಸಂಬಂಧಿಸಿದೆ? ಒಂದನೇ ಆಪ್ಷನ್ ಗೋವರ್ಧನ ಸಾಗರ, ಎರಡನೇ ಆಪ್ಷನ್ ಗೋಮತಿ ಕುಂಡ, ಮೂರನೇ ಆಪ್ಷನ್ ಪುರುಷೋತ್ತಮ ಸಾಗರ, ನಾಲ್ಕನೇ ಆಪ್ಷನ್ ರುದ್ರಸಾಗರ. ಸರಿ ಉತ್ತರ 4, ರುದ್ರಸಾಗರ. ಏಳನೆಯ ಪ್ರಶ್ನೆ, ಭಾರತದಲ್ಲಿ ಯಾರ್ಲಿಂಗ್ ಸಾಂಗೋ ನದಿಯನ್ನು ಏನೆಂದು ಕರೆಯುತ್ತಾರೆ? ಒಂದನೇ ಆಪ್ಷನ್ ಗಂಗಾ, ಎರಡನೇ ಆಪ್ಷನ್ ಸಿಂಧು, ಮೂರನೇ ಆಪ್ಷನ್ ಬ್ರಹ್ಮಪುತ್ರ, ನಾಲ್ಕನೇ ಆಪ್ಷನ್ ಮಹಾನದಿ. ಸರಿ ಉತ್ತರ 3, ಬ್ರಹ್ಮಪುತ್ರ. ಎಂಟನೆಯ ಪ್ರಶ್ನೆ, ಮಹಾರಾಣಾ ಕುಂಭಕ್ಕೆ ಎಷ್ಟು ಕೋಟೆಗಳು ಸಲ್ಲುತ್ತವೆ? ಒಂದನೇ ಆಪ್ಷನ್ 25, ಎರಡನೇ ಆಪ್ಷನ್ 39, ಮೂರನೇ ಆಪ್ಷನ್ 32, ನಾಲ್ಕನೇ ಆಪ್ಷನ್ 30. ಸರಿ ಉತ್ತರ 3, 32. ಒಂಬತ್ತನೇ ಪ್ರಶ್ನೆ, ರಾಜ್ಯ ಶಾಸಕಾಂಗದ ಮೇಲ್ಮನೆಯನ್ನು ಡ್ಯಾಶ್ ಎಂದು ಕರೆಯುತ್ತಾರೆ. ಒಂದನೇ ಆಪ್ಷನ್ ಲೋಕಸಭೆ, ಎರಡನೇ ಆಪ್ಷನ್ ವಿಧಾನ ಪರಿಷತ್, ಮೂರನೇ ಆಪ್ಷನ್ ವಿಧಾನಸಭೆ, ನಾಲ್ಕನೇ ಆಪ್ಷನ್ ರಾಜ್ಯಸಭೆ. ಸರಿ ಉತ್ತರ 2, ವಿಧಾನ ಪರಿಷತ್. 10ನೆಯ ಪ್ರಶ್ನೆ, ಸ್ವತಂತ್ರ ಪೂರ್ವ ಭಾರತದಲ್ಲಿ ಬಡತನ ರೇಖೆಯ ಪರಿಕಲ್ಪನೆಯನ್ನು ಪರಿಚಯಿಸಿದವರು ಯಾರು? ಒಂದನೇ ಆಪ್ಷನ್ ಮನ್ವೇಂದ್ರನಾಥ್ ರಾಯ್, ಎರಡನೇ ಆಪ್ಷನ್ ಅಮರ್ತ್ಯ ಸೇನ, ಮೂರನೇ ಆಪ್ಷನ್ ದಾದಾಬಾಯಿ ನೌರೋಜಿ, ನಾಲ್ಕನೇ ಆಪ್ಷನ್ ಮೈಸೂರು ನರಸಿಂಹಾಚಾರ್ಯ ಶ್ರೀನಿವಾಸ್. ಸರಿ ಉತ್ತರ 3, ದಾದಾಬಾಯಿ ನೌರೋಜಿ. 11ನೇ ಪ್ರಶ್ನೆ, ಸಕ್ಕರೆ ಉದ್ಯಮಕ್ಕೆ ಪ್ರಾಥಮಿಕ ಕಚ್ಚಾ ವಸ್ತು ಡ್ಯಾಶ್. ಒಂದನೇ ಆಪ್ಷನ್ ರಾಸಾಯನಿಕ ಸಿಹಿಕಾರಕಗಳು, ಎರಡನೇ ಆಪ್ಷನ್ ಸಿಹಿ ಆಲೂಗಡ್ಡೆ, ಮೂರನೇ ಆಪ್ಷನ್ ಸೇಬು, ನಾಲ್ಕನೇ ಆಪ್ಷನ್ ಕಬ್ಬು. ಸರಿ ಉತ್ತರ 4, ಕಬ್ಬು.
12ನೇ ಪ್ರಶ್ನೆ, ದೇಶದ ಸ್ವಾತಂತ್ರ್ಯದ ಮೊದಲು ಭಾರತವು ಅದರ ಡ್ಯಾಶ್ ಕೈಗಾರಿಕೆಗಳಿಗೆ ವಿಶೇಷವಾಗಿ ಹೆಸರುವಾಸಿಯಾಗಿತ್ತು. ಒಂದನೇ ಆಪ್ಷನ್ ಹೂವು, ಎರಡನೇ ಆಪ್ಷನ್ ಮಸಾಲೆಗಳು, ಮೂರನೇ ಆಪ್ಷನ್ ಲೋಹದ, ನಾಲ್ಕನೇ ಆಪ್ಷನ್ ಕರಕುಶಲ. ಸರಿ ಉತ್ತರ 4, ಕರಕುಶಲ. 13ನೇ ಪ್ರಶ್ನೆ, ಕೆಳಗಿನ ಯಾವ ಧಾತುವು ಪರಮಾಣು ಸಂಖ್ಯೆ 12ನ್ನು ಹೊಂದಿದೆ? ಒಂದನೇ ಆಪ್ಷನ್ Ca, ಎರಡನೇ ಆಪ್ಷನ್ O, ಮೂರನೇ ಆಪ್ಷನ್ He, ನಾಲ್ಕನೇ ಆಪ್ಷನ್ Mg. ಸರಿ ಉತ್ತರ 4, Mg. 14ನೇ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಅತ್ಯಂತ ಹಳೆಯ ವೇದ ಯಾವುದು? ಒಂದನೇ ಆಪ್ಷನ್ ಸಾಮವೇದ, ಎರಡನೇ ಆಪ್ಷನ್ ಯಜುರ್ವೇದ, ಮೂರನೇ ಆಪ್ಷನ್ ಅಥರ್ವವೇದ, ನಾಲ್ಕನೇ ಆಪ್ಷನ್ ಋಗ್ವೇದ. ಸರಿ ಉತ್ತರ 4, ಋಗ್ವೇದ. 15ನೇ ಪ್ರಶ್ನೆ, ತಿರುಮಲ ತಿರುಪತಿ ದೇವಸ್ಥಾನದ ಆಸ್ಥಾನದ ನರ್ತಕಿ ಎಂದು ಗೌರವವನ್ನು ಯಾರು ಹೊಂದಿದ್ದಾರೆ? ಒಂದನೇ ಆಪ್ಷನ್ ಮಲ್ಲಿಕಾ ಸಾರಾಭಾಯಿ, ಎರಡನೇ ಆಪ್ಷನ್ ಯಾಮಿನಿ ಕೃಷ್ಣಮೂರ್ತಿ, ಮೂರನೇ ಆಪ್ಷನ್ ಶೋವನ್ ನಾರಾಯಣ್, ನಾಲ್ಕು ಸೋನಾಲ್ ಮಾನ್ಸಿಂಗ್. ಸರಿ ಉತ್ತರ 2, ಯಾಮಿನಿ ಕೃಷ್ಣಮೂರ್ತಿ.